ಸರ್, ಈ ಯೋಜನೆಯ ಹೊರತಾಗಿ ಸೊ ನೀವು ನಿರಂತರವಾಗಿ ಮಾಡ್ತಾ ಇದ್ದೀರಿ ಪುಸ್ತಕ ಮೇಳಗಳನ್ನೇನೆಲ್ಲ ಮಾಡ್ತಾ ಇದ್ದೀರಿ, ಮತ್ತೆಲ್ಲ ಯಾವ ಯೋಜನೆಗಳನ್ನ ಹಮ್ಮಿಕೊಂಡಿದ್ದೀರಿ?
ಹ್ಮ್ ಹ್ಮ್ ಇನ್ನು ಇದಲ್ಲದಂತೆ ನಮ್ಮಲ್ಲಿ ಈಗಾಗಲೇ ನಿರಂತರವಾಗಿ ಒಂದು ಇನ್ನೊಂದಿದೆ, ಅಂಗಳದಲ್ಲಿ ತಿಂಗಳ ಪುಸ್ತಕ ಅಂತ ಒಂದು ಕಾರ್ಯಕ್ರಮ. ಇದು ಅದು ಹೊಸ ಕಾರ್ಯಕ್ರಮ, ಈಗ ನನ್ನ ಅವಧಿಯಲ್ಲಿ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಏನದು ಪರಿಕಲ್ಪನೆ?
ಅಂಗಳದಲ್ಲಿ ತಿಂಗಳ ಪುಸ್ತಕ ಅಂದ್ರೆ ಒಂದು ತಿಂಗಳಿಗೆ ನಾವು ಒಂದು ಪುಸ್ತಕವನ್ನು ಆಯ್ಕೆ ಮಾಡ್ಕೊಳ್ತೀವಿ.
ಹ್ಮ್
ಆ ಒಂದು ಪುಸ್ತಕವನ್ನ ಒಬ್ಬ ಲೇಖಕರಿಂದ ಒಂದು ದಿವಸದಲ್ಲಿ ಪರಿಚಯ ಮಾಡಿಸ್ತೀವಿ.
ಹ್ಮ್
ಈ ಪುಸ್ತಕ ಪರಿಚಯ, ಈ ಪುಸ್ತಕದ ಏನು, ಈ ಪುಸ್ತಕದ ಹೇಗೆ ಏನು, ಪ್ರತಿಯೊಂದು ಅದರ ಒಂದು ವಿಮರ್ಶೆ, ಒಂದು ಪರಿಚಯ ಎಲ್ಲ ಥರದಲ್ಲಿ ಆಗುತ್ತೆ. ಆವಾಗ ಏನಾಗುತ್ತೆ ಅಂದ್ರೆ ಆ ಪುಸ್ತಕ ಒಂದಷ್ಟು ಜನಕ್ಕೆ ರೀಚ್ ಆಗುತ್ತೆ.
ರೀಚ್ ಆಗುತ್ತೆ.
ಹೌದು, ಒಂದು ಏನೋ ಒಂದು ಈ ಒಂದು ಪುಸ್ತಕ ಇದ್ರ ಬಗ್ಗೆ ಇಬ್ಬರು ಮಾತಾಡಬೇಕಾದ್ರೆ ಒಂದು ಸುದ್ದಿ ಬಂದ್ರೆ ಒಂದಷ್ಟು ಜನ ಓದೇ ಹೋಗ್ತಾರೆ, ಒಂದು ಯಾಕೆ ಓದಬಾರ್ದು ಅಂತ. ಆ ರೀತಿ ಒಂದು ಪುಸ್ತಕವನ್ನ ಪರಿಚಯಿಸುವ ಮೂಲಕ ವರ್ಷಕ್ಕೆ ಹನ್ನೆರಡು ಪುಸ್ತಕವನ್ನು ನಾವು ಪರಿಚಯಿಸ್ತೀವಿ. ಹನ್ನೆರಡು ಮಹತ್ವದ ಪುಸ್ತಕವನ್ನು ಪರಿಚಯಿಸ್ತೀವಿ. ಆ ಒಂದು ಪುಸ್ತಕದ ಜೊತೆಗೆ ಒಂದು ಪುಸ್ತಕದ ಪರಿಚಯ ಆಯಿತು, ಆಮೇಲೆ ಪುಸ್ತಕ ಪರಿಚಯ ಮಾಡ್ತಾರಲ್ಲ ಅವ್ರ ಪರಿಚಯನ ಮಾಡಿಸ್ದಂಗಾಯ್ತು, ಆಮೇಲೆ ಆ ಪುಸ್ತಕ ಬರೆದವ್ರನ್ನೂ ನಾವು ಪರಿಚಯ ಮಾಡಿಸ್ದಂಗಾಯ್ತು. ಮೂರು, ಒಂದು ಮಾಧ್ಯಮದ ಮೂಲಕ ಮೂರು ಉದ್ದೇಶಗಳನ್ನ ನಾವು ಈಡೇರಿಸ್ದಂಗಾಯ್ತು. ಯಾಕಂದ್ರೆ ಇಷ್ಟೇ, ಈಗ ಪುಸ್ತಕ ಅನ್ನೋದೇ ಹೀಗೆ ನಡಿಬೇಕು, ಅದು ನಾವೇನು ಮ್ಯಾಜಿಕ್ ಮಾಡೋಕ್ಕಾಗಲ್ಲ.
ನಿಮ್ಮ ನಿಮ್ಮ ಪುಸ್ತಕ ಪ್ರಾಧಿಕಾರದಿಂದ ಪ್ರಕಟಣೆಗಳು,
ನಮ್ಮ ಪುಸ್ತಕ ಪ್ರಕಟಣೆಗಳು ನಿರಂತರ ನಡೀತಾ ಇದೆ. ಅದು ತುಂಬ, ಹೌದೌದು, ತುಂಬ.
ಹಾಂ, ಅಂದರೆ ವರ್ಷಕ್ಕೆ ಇಷ್ಟು ಈ ಥರದ್ದು ಏನಾದ್ರು ಇದೆಯಾ?
ಈಗ ಕುಮಾರವ್ಯಾಸ ಭಾರತವನ್ನ ಎರಡು ಸಂಪುಟಗಳಲ್ಲಿ ನಾವು ಪ್ರಕಟ ಮಾಡ್ತಾ ಇದ್ದೀವಿ.
ಹ್ಮ್
ಅದು ತುಂಬ ಬಹಳ ಅದ್ಭುತವಾದ ಒಂದು ಕಲ್ಪನೆ. ಅದನ್ನ ಬರೀ ಐನೂರು ರೂಪಾಯಿಗೆ ಅದು ಐದು ಸಾವಿರ ಮಾರಬೇಕಾದಂಥ ಪುಸ್ತಕ ಅದು ಈಗಿನ ಮೌಲ್ಯದಲ್ಲಿ, ಈಗಿನ ಆ ಪ್ರಿಂಟಿಂಗ್ ಕಾಸ್ಟ್ ಅದು ಅಷ್ಟು ಚೆನ್ನಾಗಿ ಬಂದಿದೆ ಬಾಕ್ಸ್ ಬಂಡು.
ಹ್ಮ್ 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 ಹಾಂ, ಹೌದು.
ಅದನ್ನು ಬರೀ ಐನೂರು ರೂಪಾಯಿ ಕೊಡ್ತಾ ಇದ್ದೀವಿ. ಅಂದರೆ ಅದನ್ನು ಕುಮಾರವ್ಯಾಸನ ಒಂದು ಮನೆ ತಲುಪಿಸ್ಬೇಕು, ಮನೆ ಮನೆಗೆ. ಕುಮಾರವ್ಯಾಸ ನಮ್ಮ ಮಹತ್ವದ ಕವಿ. ಆ ಒಂದು ಅದು ನಮ್ಮ ಸರ್ಕಾರದ ಯೋಜನೆ, ಅದನ್ನು ನಮಗೆ ವಹಿಸ್ಕೊಂಡು ಪುಸ್ತಕ ಪ್ರಾಧಿಕಾರ ಅದನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಈ ಸಂಪುಟಗಳು, ಈ ಹಿರಿಯ ಕಾವಿ ಕವಿಗಳ ಈಗ ಚಂಪಾ ಸಂಪುಟಗಳು ಬಂದಿವೆ, ಚಿದಾನಂದ ಮೂರ್ತಿಗಳು ಸಂಪುಟ ಒಂದಷ್ಟು ಬಂದಿವೆ, ಆಮೇಲೆ ಸಿದ್ಲಿಂಗಯ್ಯನವರ ಸಂಪುಟಗಳು, ಒಟ್ಟು ವ್ಯಾಲ್ಯೂ ಅವರು ಒಂದು ಒಟ್ಟಾರೆಯಾಗಿ ನಮಗೆ ಅದು ಬರಬೇಕು ಒಂದು ಇಡಿಯಾಗಿ ಅದೆಲ್ಲ ಬಂದಿವೆ. ಅವೆಲ್ಲ ತುಂಬ ಖರ್ಚಾಗ್ತಾ ಇವೆ. ಅದು ನಾವು ಯಾಕೆ ಖರ್ಚಾಗ್ತಾ ಇವೆ ಅಂದರೆ ತುಂಬ ಕಡಿಮೆ ಇಡ್ತಾ ಇದ್ದೀವಿ ನಾವು, ಯಾವುದೇ ಲಾಭ ಇಲ್ಲದಂತೆ.
ಹಾಂ, ಬಟ್ ಮಾರಾಟನೂ ಆಗ್ತಾ ಇದೆ.
ಆಯ್ತು, ತುಂಬ ಮಾರಾಟ ಆಗ್ತವೆ. ಪುಸ್ತಕ ಮಾರಾಟ ನಮ್ಮದಲ್ಲಿ ಯಶ ಅತ್ಯಂತ ಯಶಸ್ವಿಯಾಗಿ ನಡೀತಿರೋದೇ ಪುಸ್ತಕ ಮಾರಾಟ.